ಏನು ಹಿಂದಿನ ಸರ್ಕಾರದವರು ಎಂಟು ಸಾವಿರದ ಇನ್ನೂರು ವಿವೇಕ ಕೊಠಡಿಗಳನ್ನು ಮಾಡಿದರು. ಅವರು ಬರೀ ಕಮ್ಮಿ ದುಡ್ಡಿಟ್ಟಿದ್ರು. ಇನ್ನು ಉಳ್ಕಿದ್ನ ತೀರಿಸಿ ಅದನ್ನೆಲ್ಲ ಪ್ರೋಗ್ರಾಮು ಮುಗಿಸಿ ಅದರಲ್ಲಿ ಇನ್ನೊಂದು ಇಪ್ಪತ್ತು ಮೂವತ್ತು ರೂಮ್ಸು ಕಟ್ಟೋದು because of local ಇಶ್ಯೂಗೆ ಇರ್ಬೋದೇ ಹೊರತು almost ninety eight percent progress ಮುಗ್ದಾಯ್ತು. ಅದ್ರ ಜೊತೆಗೆ ಈ ಸತಿಗೆ ಇನ್ಫ್ರಾಸ್ಟ್ರಕ್ಚರಿಗೆ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹಣನೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ನಮಗೆ ಇದನ್ನು ಬರ್ತದೆ, ಏನೋ ಸುಮಾರು ನನಗೆ ಗೊತ್ತಿರೋ ಪ್ರಕಾರ I think ಒಂದು ಸಾವಿರ ಕೋಟಿನೋ ಏನೋ, ನಾನು ಅದು ಕರೆಕ್ಟಾಗಿ ನೋಡಬೇಕು. ಅದರೊಳಗೆ ನಮಗೆ ರೂಮ್ಸ್ ಬರ್ತದೆ, ಶೌಚಾಲಯ ಮತ್ತು ಕೆಲವು ಅಡುಗೆ ಮನೆ ಕೊಡ್ತಕ್ಕಂಥದ್ದು ಕೂಡ. ಆಮೇಲೆ ಈ ಸತಿ ಅಡುಗೆ ಮನೇಲಿ ಏನು ಮಾಡೋರು, ಹಳೆ ಪಾತ್ರೆಯಲ್ಲಿ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಎಲ್ಲ ಕುಕ್ಕಿಂಗ್ ಮಾಡೋರು. ಸೊ ನಾವು ಹೋಗಿ ನಮ್ಮ ಆಫೀಸರ್ಸ್ನು ಭೇಟಿ ಮಾಡಿದ್ವಿ. ನಾವು ಹೋಗಿ ನೋಡಿದಾಗ ಅನಿವಾರ್ಯವಾಗಿ ಏನಾಗುತ್ತೆ, ಅದು ಇರೋದು ದುಡ್ಡಲ್ಲಿ ಅದು ಮಾಡ್ತಾಯಿದ್ರು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮೊಟ್ಟೆ ಕೊಡ್ತೀವಿ, ಊಟನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಕುಕ್ಕಿಂಗಿಗೆ ಸ್ವಲ್ಪ ಈ ಅಡುಗೆ ಮಾಡೋದ್ರಲ್ಲಿ ಸ್ವಲ್ಪ ಕ್ವಾಲಿಟಿ ಇಂಪ್ರೂವ್ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿದಾಗ ಅಡುಗೆ ಮನೆದು ಒಂದಾದರೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಅದು ಎಸ್ ಡಿ ಎಮ್ ಸಿ ಅವರು ಮಾಡ್ತಾರೆ. ಆದರೆ ಪಾತ್ರೆಗಳು ಕೂಡ ನಾವು ಏನಾದ್ರು ಬದಲಾವಣೆ ಮಾಡಬೇಕು ಅಂದಾಗ ಈಗ ಅದಕ್ಕೆ ದುಡ್ಡಿಟ್ಟಿದ್ದಾರೆ, ನಿಮ್ಗೆ ಗೊತ್ತು, ಅದಕ್ಕೂ ದುಡ್ಡಿಟ್ಟಿದ್ದಾರೆ. ಅದಕ್ಕೆ ನೀವು ಬಜೆಟಲ್ಲಿ ನೋಡಿ, ಪಾತ್ರೆ ಪಳಗಕ್ಕೆ ಅಂತಲೇ ಕೊಟ್ಟಿದ್ದಾರೆ. ಸೊ ಅದನ್ನು ಹದಿನಾರು ಸಾವಿರದ ಚಿಲ್ಲರೆ ಶಾಲೆಗಳಿಗೆ ನಾವು ಕೊಡಬೇಕು ಅಂಥೇಳಿ ಈಗ ಫಸ್ಟ್ ಫೇಸಲ್ಲಿ ಓಕೆ ಮಾಡಿದ್ದಾರೆ. ಇದಾದಮೇಲೆ ಈಗ ಈ ಎಕ್ಸಾಮ್ ಆದ ತಕ್ಷಣ ಅದನ್ನು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ.